ಕಾರ್ಮಿಕರಿಗೆ ತ್ವರಿತವಾಗಿ ಹಾಗೂ ಅವರು ಕೆಲಸ ಮಾಡುವ ಸ್ಥಳಗಳಲ್ಲೇ ವೈದ್ಯಕೀಯ ಸೇವೆ ದೊರೆಯಬೇಕು ಎಂಬ ಉದ್ದೇಶದಿಂದ ಸರ್ಕಾರ ಜಾರಿಗೊಳಿಸಿರುವ ಸಂಚಾರಿ ಆರೋಗ್ಯ ಘಟಕ ಮೊಬೈಲ್ ಮೆಡಿಕಲ್ ಯೂನಿಟ್ ಯೋಜನೆಯನ್ನು ಕಾರ್ಮಿಕರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಶಾಸಕ ಕೆ.ಎಸ್. ಬಸವಂತಪ್ಪ ಕರೆ ನೀಡಿದರು. ದಾವಣಗೆರೆ ತಾಲೂಕಿನ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಆನಗೋಡು ಗ್ರಾಮದಲ್ಲಿ ಮಂಗಳವಾರ ಸಂಚಾರಿ ಆರೋಗ್ಯ ಘಟಕಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಈ ಸಂಚಾರಿ ಘಟಕದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕಾರ್ಮಿಕರು ಕೆಲಸ ಮಾಡುವ ಸ್ಥಳಕ್ಕೆ ಹೋಗಿ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸೆ ನೀಡುವುದು ಈ ಯೋಜನೆಯ ವೈಶಿಷ್ಟ್ಯವಾಗಿದೆ. ಇದಕ್ಕಾಗಿಯೇ ವಾಹನಗಳನ್ನು ವಿಶೇಷ ರೀತಿಯಲ್ಲಿ ಸಿದ್ಧಗೊಳಿಸಲಾಗಿದೆ ಎಂದು ತಿಳಿಸಿದರು. ಕಾರ್ಮಿಕರ ಕಾರ್ಡ್ ಕಡ್ಡಾಯ. ಕಾರ್ಮಿಕರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಎದುರಾದಲ್ಲಿ ಅವರಿದ್ದಲ್ಲಿಗೆ ವೈದ್ಯರ ಸಮೇತ ಈ ಯೂನಿಟ್ ತೆರಳಿ ಉಚಿತ ಚಿಕಿತ್ಸೆ ಮತ್ತು ಔಷಧ ನೀಡಲಿದೆ. ಇದಕ್ಕೆ ಕಾರ್ಮಿಕರ ಕಾರ್ಡ್ ಪಡೆದಿರುವವರಿಗೆ ಮೊದಲ ಆದ್ಯತೆ ಇರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಕಾರ್ಮಿಕರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಕಾರ್ಡ್ ಪಡೆದುಕೊಳ್ಳಬೇಕು. ಈ ಬಗ್ಗೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕಾರ್ಮಿಕರಲ್ಲಿ ಜಾಗೃತಿ ಮೂಡಿಸಿ ಕಾರ್ಡ್ ಮಾಡಿಸುವ ಕೆಲಸ ಮಾಡಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಹಲವು ಕಾರ್ಮಿಕರು ಚಿಕಿತ್ಸೆಗಾಗಿ ಹಣ ಭರಿಸಲಾಗದೆ ಅಥವಾ ಕೆಲಸ ಬಿಟ್ಟು ವೈದ್ಯರ ಬಳಿ ಹೋಗಲಾಗದೆ ಆರೋಗ್ಯ ಕೆಡಿಸಿಕೊಳ್ಳುತ್ತಾರೆ. ಅಂತಹ ಶ್ರಮಿಕರಿಗೆ ಉಚಿತ ಚಿಕಿತ್ಸೆ ಮತ್ತು ಔಷಧ ಸಿಗಲೆಂದು ರಾಜ್ಯ ಸರ್ಕಾರ ಈ ಯೋಜನೆ ಜಾರಿಗೆ ತಂದಿದೆ ಎಂದು ಶಾಸಕರು ವಿವರಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಕೆಲಸದ ಸುರಕ್ಷತಾ ವಸ್ತ್ರ ಹಾಗೂ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಎಸ್ಆರ್ ಅರವಿಂದ್, ಸಂಚಾರಿ ಕ್ಲಿನಿಕ್ನ ಜಿಲ್ಲಾ ಮೆಡಿಕಲ್ ಅಧಿಕಾರಿ ಡಾ ಕೆಎನ್ ಕಸ್ತೂರಿ, ಕಾರ್ಮಿಕ ಅಧಿಕಾರಿ ರಾಜಶೇಖರ್ ಹಿರೇಮಠ್, ಮುಮ್ತಾಜ್ ಬೇಗಂ, ರಾಜಪ್ಪ, ಪಿಡಿಒ ಸುಮಲತಾ ಹಾಗೂ ಮುಖಂಡರಾದ ಕರಿಬಸಪ್ಪ, ಪ್ರಕಾಶ್, ಬಸಣ್ಣ, ರವಿ, ಜಾಕೀರ್, ರಾಜಣ್ಣ ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಏ ಬಾರಪ್ಪ, ನೀನು ಬಾ, ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾರಪ್ಪ, ಈ ಕಡೆ ಹೋಗಪ್ಪ. ಏ, ಇಲ್ಲಿ ಬಾ ಇಲ್ಲಿ ನೀನು.
ಬಿ ಪಿ ಚೆಕ್ ಮಾಡವ ಅಂದ್ರೆ ಮಾಡ್ಸಲ್ಲ, ಆರಾಮ ಹೋಗ್ತಾರ.
ಹೌದು ಸರ್.
ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಮನೆಯಲ್ಲಿ ನಮ್ಮ ರಾಮನಗರ ಕಾರ್ಡ್ ಮಾಡಿಸಿಲ್ಲ. ಮಕ್ಕಳಿಗೆಲ್ಲ ಎಜುಕೇಶನ್ ದುಡ್ಡು ಕೊಡ್ತಾರೆ ಕಾರ್ಮಿಕ ಇಲಾಖೆಯಿಂದ, ಅದನ್ನೆಲ್ಲ ಬಳಸ್ಕೋಬೇಕಾ? ಮಕ್ಕಳ ಮದುವೆಗೆ, ಮಕ್ಕಳ ಎಜುಕೇಶನ್ಗೆ. ಮತ್ತೆ ಇವನ್ನೆಲ್ಲ ಸೇಫ್ಟಿ ಕಿಟ್ ಇಲ್ಲ ಮತ್ತೆ ಹೆಂಗು? ನಾನೇ ಕೊಡ್ತಿದ್ದೀಯ.
ಹಾ, ಹಾಕ್ಯಂಡ್ರೆ ನಿನ್ಗೆ ನಿನ್ನ ಆರೋಗ್ಯಕ್ಕೆ, ಸೇಫ್ಟಿಗೆ. ಇಲ್ಲಿ ಗ್ರಾಮೀಣ ಪ್ರದೇಶ ಎಲ್ಲ ಮತ್ತೆ ಎಲ್ಲ ಒಂದ್ ಸ್ವಲ್ಪ ಇವನ್ನ ಮೆಂಬರ್ಶಿಪ್ ಎಲ್ಲ ಮಾಡ್ತಾರೆ. ಕೊಡ್ತಾರೆ ಮಂಚ ನೀವು. ನಂಬರ್ ಏನೈತಿ? ನೀನು ಮೇಸ್ತ್ರಿ.
ಕಿಟ್ಟಾಳ ನೀನೊಂದು ಕೆಲಸ ಮಾಡ್ತೀವಿ, ವೆಲ್ಡಿಂಗ್ ಕೆಲಸ.
ಏನ್ ಇಲ್ಲ, ಇದನ್ನ ಬರೇ ಆಕ್ಸಿಜನ್ ಮತ್ತೆ ಇಟ್ಬಿಟ್ರೆ ಅದರಲ್ಲಿ ವೆಂಟಿಲೇಟರ್ ಅದೇ ಅವೈಲಬಲ್.
ಇಲ್ಲಿ ಒಳಗೆ ಏನೇನು ಮಾಡ್ತೀರಾ ಸರ್?
ಇದ್ರಲ್ಲಿ ಏನೇನ್ ಮಾಡ್ತೀರಿ ಎಲ್ಲ ಪೇಷಂಟ್ಗೆ?
ಇವಾಗ ಒ ಪಿ ಡಿ ಒಳಗೆ ಏನು ಮಾಡ್ತೇವೆ ಎಲ್ಲ ಟ್ರೀಟ್ಮೆಂಟ್ ಕೊಡ್ತೇವೆ. ಒ ಪಿ ಡಿ ಒಳಗೆ, O P D, general O P ಡಿಯಲ್ಲಿ ಏನೇನು ಕೊಡ್ತೀವಲ್ಲ, ಈಗ ಕೊಟ್ಟರೆ ಒಳಗೆ ಎಲ್ಲ ಕೊಡ್ತೀವಿ. ಫೀವರು, ಆರ್ಥರೈಟಿಸು, ಆಮೇಲೆ ಬೇರೆ ಎಲ್ಲ ಟ್ರೀಟ್ಮೆಂಟು. ಒ ಪಿ ಡಿ ಹೋದ್ರೆ ಏನು ಸಿಗುತ್ತೋ ನಮ್ಮ ಹತ್ರ ಬಂದ್ರೆ ಎಲ್ಲ ಸಿಗುತ್ತೆ.